Friends, ನಮ್ಮ ಚಾನಲ್ನ ಎಲ್ಲ ವೀಕ್ಷಕರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಒಂದು ಹಬ್ಬವು ನಿಮಗೆ ಸುಖ, ಶಾಂತಿ ಮತ್ತು ಸಮೃದ್ಧಿಯನ್ನು ತರಲಿ ಎಂದು ಆಶಿಸುತ್ತೇನೆ. Happy Makara Sankranti to my extended family members. Friends, ಲೇಡೀಸ್ಗೆ ತುಂಬ ಎಸೆನ್ಷಿಯಲ್ ಆಗಿರುವಂತಹ ಮತ್ತು ತುಂಬಾ ಯೂಸ್ಫುಲ್ ಆಗಿರುವಂತಹ ನೈಟಿ ಕಲೆಕ್ಷನ್ಸ್ನ ಮೀಶೋದಿಂದ ತರಿಸಿದ್ದೀನಿ. ಅದರ ಕ್ವಾಲಿಟಿ ಏನು ಮತ್ತು ರಿವ್ಯೂ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಕನ್ನಡತಿ ಗೀತಾ ಮಾತಾಡ್ತಿರೋದು. Welcome back to my channel Real Review by Geetha. Friends, ಮೊದಲನೇ ಒಂದು ನೈಟಿ ಬಂದು ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಕಲರ್ ಕಾಂಬಿನೇಷನಲ್ಲಿ ಬಂದಿರುವಂತಹ ನೈಟಿ. ನೆಕ್ ಬಂದು ಈ ಥರ ಇದೆ, ರೌಂಡ್ ಶೇಪ್ ಬಂದು ಸ್ಲೈಟ್ಲಿ ಓಪನ್ ಇದೆ ಮತ್ತು ನೆಕ್ ಪೋರ್ಷನ್ಗೆ ನಮಗೆ ಎಂಬ್ರಾಯ್ಡ್ರಿಯಿಂದ ಡಿಸೈನ್ನ ಕೊಟ್ಟಿದ್ದಾರೆ ಈ ಥರ. ಮತ್ತು ಮಿಕ್ಕಿದ ಪೋರ್ಷನ್ ಬಂದು ನಮಗೆ ಬ್ಲ್ಯಾಕ್ ಮೇಲೆ ವೈಟ್ ಕಲರ್ ಕಾಂಬಿನೇಷನಲ್ಲಿ ಈ ಥರ ಡಿಸೈನ್ ಬಂದಿದೆ. ಇದರಲ್ಲಿ ಕಲರ್ಸ್ ನಿಮಗೆ ಅವೈಲಬಲ್ ಇದೆ ನೋಡಿ. ಮಿಕ್ಕಿದ ಪೋರ್ಷನ್ನು ಈ ಥರ ಇದೆ. ಫ್ಯಾಬ್ರಿಕ್ ಬಂದು ಕಾಟನ್ನು, ಸೈಜ್ ಬಂದು ಫ್ರೀ ಸೈಜ್ ಇದೆ. ಪ್ರೈಸ್ ಬಂದು 352 ರುಪೀಸ್ ಇದೆ. ಬ್ಯಾಕ್ ಬಂದು ಸೇಮ್ ನಮಗೆ ಫ್ರಂಟ್ ಯಾವ ಥರ ಇದೆ ಅದೇ ಥರ ಬರುತ್ತೆ. ಸ್ಲೀವ್ಸು ಈ ಥರ ಬರುತ್ತೆ ಮತ್ತು ಸ್ಲೀವ್ಸ್ ಎಡ್ಜು ಈ ಥರ ವೈಟ್ ಕಲರ್ ಕಾಂಬಿನೇಷನಲ್ಲಿ ಒಂಥರ ಪೈಪಿಂಗ್ ಟೈಪಲ್ಲಿ ಕೊಟ್ಟಿದ್ದಾರೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನಮಗೆ 352 ರುಪೀಸ್ಗೆ ಒಳ್ಳೆ ಕ್ವಾಲಿಟಿ ನೈಟಿ ಅಂತ ಹೇಳ್ಬೋದು. ಇದು 100% ಹೈಲಿ ರೆಕಮೆಂಡಬಲ್ ನೈಟಿ. ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಂಡು ಬೈ ಮಾಡ್ಕೊಳ್ಳಿ. ಎರಡನೇ ನೈಟಿ ಬಂದು ಇದು ಬ್ಲೂ ಮತ್ತು ಕ್ರೀಮ್ ಕಲರ್ ಕಾಂಬಿನೇಷನಲ್ಲಿ ಬಂದಿರುವಂತಹ ನೈಟಿ. ಇದು ಸಹ ಫ್ಯಾಬ್ರಿಕ್ ಬಂದು ಕಾಟನ್ ಇದೆ. ನೆಕ್ ಇದಕ್ಕೂ ಸಹ ನಿಮಗೆ ಎಂಬ್ರಾಯ್ಡರಿ ವರ್ಕ್ನ ಕೊಟ್ಟಿದ್ದಾರೆ ನೋಡಿ, ಕ್ರೀಮ್ ಮತ್ತು ಬ್ಲೂ ಕಲರ್ ಕಾಂಬಿನೇಷನಲ್ಲಿ. ಇದರ ಸೈಜು ಸಹ ಫ್ರೀ ಸೈಜು. ನಮಗೆ ಡಿಸೈನ್ ಬಂದು ಬ್ಲೂ ಮೇಲೆ ಕ್ರೀಮ್ ಮತ್ತು ಬ್ಲೂ ಕಲರ್ ಕಾಂಬಿನೇಷನಲ್ಲಿ ಈ ಥರ ಬಂದಿದೆ. ನೆಕ್ ನೋಡಿ ಈ ಥರ ಕಾಣಿಸುತ್ತೆ, ಕಾಣ್ತಿದೆ ಅಂತ ಅಂದ್ಕೊತೀನಿ. ಮತ್ತು ಮಿಕ್ಕಿದ ಪೋರ್ಷನ್ ಎಲ್ಲನೂ ಸೇಮ್ ಇದೇ ಥರ ಬರುತ್ತೆ. ಪ್ರೈಸ್ ಬಂದು 352 ರುಪೀಸ್ ಇದೆ. ಕಲರ್ಸ್ ಅವೈಲಬಲ್ ಇದೆ. ಸೈಜ್ ಬಂದು ಫ್ರೀ ಸೈಜ್ ನೋಡಿ. ನೆಕ್ ಇದು ಮತ್ತು ಮಿಕ್ಕಿದ ಪೋರ್ಷನ್ ಎಲ್ಲನೂ ಸೇಮ್ ಆ್ಯಸ್ it is ಬರುತ್ತೆ. ಸ್ಲೀವ್ಸು ಈ ಥರ ಇದೆ. ಮತ್ತು ಕ್ರೀಮ್ ಕಲರಲ್ಲಿ ಈ ಥರ ಪೈಪಿಂಗ್ನ ಕೊಟ್ಟಿದ್ದಾರೆ. ಕ್ವಾಲಿಟಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಈ ಸೈಜಸ್ ಬಂದು ನನ್ನ ದಪ್ಪ ಇರೋರಿಗೆ 100% ಕರೆಕ್ಟಾಗಿ ಸೆಟ್ ಆಗುತ್ತೆ. ನಾನು ತರಿಸಿರುವಂತಹ ಸೈಜು ನನಗಿಂತ ದಪ್ಪ ಇದ್ದರೆ ಸೆಟ್ ಆಗೋದಿಲ್ಲ. ಫ್ರೀ ಸೈಜ್ ಅಂತ ಮೆನ್ಷನ್ ಮಾಡಿರ್ತಾರೆ, ಬಟ್ ನನಗಿಂತ ದಪ್ಪ ಇರೋರ್ಗಾದರೆ ಟೈಟ್ ಆಗುತ್ತೆ. ನನ್ನ ದಪ್ಪ ಇರೋರಾದರೆ ಆರಾಮಾಗಿ ಬೈ ಮಾಡ್ಕೋಬೋದು. 100% ಅಲ್ಲ, 200% ಹೈಲಿ ರೆಕಮೆಂಡಬಲ್ Nighty. ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಂಡು ಬೈ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಥರ್ಡ್ Nighty ಬಂದು ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಮೆರೂನ್ ಕಲರ್ ಇದೆ. ಬ್ಯಾಕ್ ಮತ್ತು ಫ್ರಂಟ್ ಆಲ್ಮೋಸ್ಟ್ ಸೇಮ್ ಇದೆ ನೋಡಿ. ನೆಕ್ಕು ಈ ಥರ ಬರುತ್ತೆ, ಕಾಣಿಸ್ತಿದೆ ಅಂತ ಅನ್ಕೊತೀನಿ ನೋಡಿ. ಈ ಥರ ಗೋಲ್ಡ್ ಕಲರ್ ಮತ್ತು ಕ್ರೀಮ್ ಕಲರಲ್ಲಿ ಈ ಥರ ಬಂದಿದೆ. ಮತ್ತು ನೆಕ್ ನೋಡಿ, ಎಲಾಸ್ಟಿಕ್ ಬಂದಿದೆ ಇಲ್ಲಿ. ಅದ್ರ ಮೇಲೆ ಗ್ಲೋ ಇದು ಬ್ಲೂ ಮತ್ತು ಗೋಲ್ಡ್ ಕಲರ್ ಕಾಂಬಿನೇಷನಲ್ಲಿ ಈ ಥರ ಕೊಟ್ಟಿದ್ದಾರೆ ಡಿಸೈನು. ನಿಮಗೆ ಪಿಕ್ಚರ್ ಆ್ಯಡ್ ಮಾಡಿರ್ತೀನಿ ಸೈಡಲ್ಲಿ, ನೀವು ನೋಡ್ಕೋಬೋದು. ಮತ್ತು ಸೈಡ್ಗೆ ಈ ಥರ ಇದೆ ನೋಡಿ, ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಮಿಕ್ಕಿದ ಪೋರ್ಷನ್ ಎಲ್ಲನೂ ಮೆರೂನ್ ಮೇಲೆ ಈ ಥರ ಲೈಟಾಗಿ ಫ್ಲೋರಲ್ ಪ್ರಿಂಟ್ ಇದೆ. ನಮ್ಗೆ ಅಷ್ಟೊಂದು ಹಂಗೆ ಏನು ಕಾಣಲ್ಲ, ಇದು ಆಲ್ಮೋಸ್ಟ್ ಮೆರೂನ್ ಕಲರ್ ಥರನೇ ಅನಿಸುತ್ತೆ. ಫ್ರಂಟು ಬ್ಯಾಕು ನಿಮಗೆ ಸೇಮ್ ಬರುತ್ತೆ ನೋಡಿ, ಬ್ಯಾಕ್ ಆ್ಯಂಡ್ ಫ್ರಂಟ್ ಸೇಮ್ ಇದೆ. ಫ್ಯಾಬ್ರಿಕ್ ಬಂದು ಕಾಟನ್ನು, ಪ್ರೈಸ್ ಬಂದು 347 ರುಪೀಸ್ ಇದೆ. ಸೈಜ್ ಬಂದು ಫ್ರೀ ಸೈಜ್. ಸ್ಲೀವು ಎಲಾಸ್ಟಿಕ್ ಕೊಟ್ಟಿದ್ದಾರೆ ನೋಡಿ, ಈ ಥರ ಬರುತ್ತೆ. ತುಂಬ ಕ್ಯೂಟಾಗಿದೆ ಅಂತಲೇ ಹೇಳ್ಬೋದು. ಸ್ಲೀವ್ಸ್ ಬಂದು ನಮಗೆ ಅಟ್ಯಾಚ್ ಇಲ್ಲ, ಇದು ಈ ಪೋರ್ಷನ್ನಿಂದ ಇಲ್ಲಿ ಡೈರೆಕ್ಟ್ ಕೊಟ್ಟಿದ್ದಾರೆ. ಸೂಪರ್ ಆಗಿದೆ ಅಂತ ಹೇಳ್ಬೋದು. ಕ್ವಾಲಿಟಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. 100% ಅಲ್ಲ, 200% ಹೈಲಿ ರೆಕಮೆಂಡಬಲ್ ಅಂತ ಹೇಳ್ಬೋದು. ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಂಡು ಬೈ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಫೋರ್ತ್ Nighty ಬಂದು ಇದು ಪರ್ಪಲ್ ಆ್ಯಂಡ್ ವೈಟ್ ಕಲರ್ ಕಾಂಬಿನೇಷನ್ನಲ್ಲಿ ಬಂದಿದೆ. ಫ್ಯಾಬ್ರಿಕ್ ಬಂದು ಕಾಟನ್ ಬ್ಲೆಂಡ್. ನೆಕ್ ನೋಡಿ ಈ ಥರ ಬಂದಿದೆ. ಇದಕ್ಕೂ ಸಹ ನಿಮಗೆ ಎಂಬ್ರಾಯ್ಡರಿ ವರ್ಕ್ನ ಕೊಟ್ಟಿದ್ದಾರೆ. ಮತ್ತು ಪರ್ಪಲ್ ಮೇಲೆ ವೈಟ್ ಕಲರ್ ಕಾಂಬಿನೇಷನಲ್ಲಿ ಈ ಥರ ಡಿಸೈನ್ ಇದೆ. ನೆಕ್ ಈ ಥರ ಕಾಣಿಸ್ತಿದೆ. ನಿಮಗೆ ಸೈಡಲ್ಲಿ ಪಿಕ್ ಆ್ಯಡ್ ಮಾಡಿರ್ತೀನಿ, ನೀವು ನೋಡ್ಕೋಬೋದು. ಈ ಥರ ಬರುತ್ತೆ. ಇದರ ಸೈಜು ಸಹ ಫ್ರೀ ಸೈಜ್ ಇದೆ. ಪ್ರೈಸ್ ಬಂದು 334 ರುಪೀಸ್ ಇದೆ.
ಬ್ಯಾಕ್ ಸೈಡು ಸೇಮ್ ನಮಗೆ ಫ್ರಂಟ್ ಹೆಂಗಿದೆ ಅದೇ ಥರ ಬರುತ್ತೆ. ಪ್ಲಸ್ ನಮಗೇನಾದರೂ ಲೂಸ್ ಆದರೆ ಟೈಟ್ ಮಾಡ್ಕೊಳ್ಳೋದಕ್ಕೆ ಈ ಥರ ಕೊಟ್ಟಿದ್ದಾರೆ. ಇದಕ್ಕೆ ಜೇಬ್ ಸಹ ನಮಗೆ ಪ್ರೊವೈಡ್ ಮಾಡಿದ್ದಾರೆ. ಮತ್ತು ಇದು ಈ ಪೋರ್ಷನಲ್ಲಿ ನೋಡಿ ಲೈಟಾಗಿ ಪ್ರಿಲ್ಸ್ ಕೊಟ್ಟಿದ್ದಾರೆ, ಬರೀ ಇಷ್ಟು ಮಾತ್ರ, ಒಂದು 2 to 3 ಪ್ರಿಲ್ಸ್ ಬಂದಿದೆ ನೋಡಿ. ಕ್ವಾಲಿಟಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬಟ್ ಫ್ರೀ ಸೈಜೇ ನಾನು ತರಿಸಿರೋದು, ಆದರೆ ಸ್ಲೀವ್ಸ್ ನೋಡಿ ಇಷ್ಟಿದೆ. ಫ್ರೀ ಸೈಜ್ ತರಿಸಿದ್ರೂ ಸ್ಲೀವ್ಸ್ ಬಂದು ನನಗೆ ಸ್ವಲ್ಪ ಟೈಟ್ ಅಂತಲೇ ಅನಿಸುತ್ತೆ. ನನ್ನ ಸೈಜ್ ಇರೋರಾದರೆ ಈ ನೈಟಿನ ತಗೊಳ್ಳೋದಕ್ಕೆ ಹೋಗ್ಬೇಡಿ. ಸ್ಲೀವ್ಸ್ ಬಂದು ತುಂಬಾ ಟೈಟ್ ಅಂತ ಫೀಲ್ ಆಗುತ್ತೆ. ನನಗಿಂತ ಸಣ್ಣ ಇರೋರಾದರೆ ಆರಾಮಾಗಿ ತೊಗೋಬೋದು. ಬಾಡಿ ಎಲ್ಲ ಫಿಟ್ಟಿಂಗ್ ಕರೆಕ್ಟಾಗಿದೆ, ಸ್ಲೀವ್ಸ್ ಮಾತ್ರ ಸ್ವಲ್ಪ ಟೈಟಾಗಿದೆ. ಟೈಟಾಗಿದ್ರೂ ನಮಗೆ ಪರವಾಗಿಲ್ಲ ಅನ್ನೋರಾದರೆ ಆರಾಮಾಗಿ ಬೈ ಮಾಡ್ಕೋಬೋದು. 100% ಹೈಲಿ ರೆಕಮೆಂಡಬಲ್. ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಂಡು ಬೈ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ಆಲ್ರೆಡಿ Nighty ಕಲೆಕ್ಷನ್ಸ್ ಇರುವಂತಹ ಒಂದು ವಿಡಿಯೋ ಇದೆ. ಅದರ ಲಿಂಕ್ ನಿಮಗೆ ಸೈಡಲ್ಲಿ ಆ್ಯಡ್ ಮಾಡಿರ್ತೀನಿ. ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ಚೆಕ್ ಮಾಡ್ಕೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಮತ್ತು ಯೂಸ್ಫುಲ್ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.